इस चुनाव में ये Ambani Adani से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे कांग्रेस के लिए पहुंची है क्या?
ನೋಡಿದ್ರಲ್ವಾ, ಈ ಟೆಂಪೋಗಳಲ್ಲಿ ಯಾವುದಾದ್ರಲ್ಲೂ Ambani Adani ಅವರ ದುಡ್ಡಿನ ರಾಶಿ ಇರಬಹುದು, ಅದು ರಾಹುಲ್ ಗಾಂಧಿ ಅವರ ಮನೆಗೆ ಹೋಗ್ತಾ ಇರಬಹುದು. ಯಾವ ಟೆಂಪೋದಲ್ಲಿ ಯಾವ ಹಣದ ರಾಶಿ ಇದೆ ಅಂತ ಹೇಳೋದಿಕ್ಕಾಗಲ್ಲ, ಯಾಕಂದ್ರೆ ಸ್ವತಃ ಮೋದಿಜಿ ಅವರೇ ಇದನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಈ ಮಾತನ್ನ ನಂಬಲೇಬೇಕು. ಈ ಚುನಾವಣೆಯಲ್ಲಿ ಸತತವಾಗಿ ಸುಳ್ಳುಗಳನ್ನೇ ಹೇಳ್ತಾ ದ್ವೇಷ ಹರಡ್ತಾ ಬಂದಿರುವಂತಹ ಪ್ರಧಾನಿ ಮೋದಿ ಈಗಂತೂ ಉಲ್ಟಾ ಪಲ್ಟಾ ಮಾತಾಡೋದಕ್ಕೂ ಶುರು ಮಾಡಿಬಿಟ್ಟಿದ್ದಾರೆ. ಕಳೆದ 5 ವರ್ಷಗಳಿಂದ Ambani Adani ಯನ್ನ ಟೀಕೆ ಮಾಡ್ತಿದ್ದಂಥ ರಾಹುಲ್ ಗಾಂಧಿ ಈಗ ಏಕಾಏಕಿ ಅವ್ರ ಬಗ್ಗೆ ಪ್ರಶ್ನೆ ಮಾಡೋದನ್ನ ನಿಲ್ಲಿಸಿದ್ದಾರೆ. ಈ ಬದಲಾವಣೆಗೆ ಕಾರಣ ಏನು ಅಂತ ಕಾಂಗ್ರೆಸ್ ಸ್ಪಷ್ಟಪಡಿಸ್ಲಿ ಅಂತ ಹೇಳಿದ್ದಾರೆ.
5 साल से एक ही माला जपते थे, 5 उद्योगपति, 5 उद्योगपति, 5 उद्योगपति। फिर धीरे धीरे कहने लगे Ambani Adani, Ambani Adani, Ambani Adani. 5 साल से। लेकिन जब से चुनाव घोषित हुआ है, इन्होंने Ambani Adani को गाली देना बंद कर दिया। मैं आज तेलंगाना की धरती से पूछना चाहता हूं, जरा ये शाहजादे घोषित करें इस चुनाव में ये Ambani Adani से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे कांग्रेस के लिए पहुंची है क्या? क्या सौदा हुआ है? आपने रातों रात अब Ambani Adani इनको गाली देना बंद कर दिया। जरूर दाल में कुछ काला है,
ತೆಲಂಗಾಣದ ಕರೀಂನಗರದಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಅವರು Adani ಮತ್ತು Ambani ಯ ಕಪ್ಪಣ ಟೆಂಪೋದಲ್ಲಿ ಕಾಂಗ್ರೆಸ್ಗೆ ತಲುಪಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. Ambani Adani ಯಿಂದ ಎಷ್ಟು ಪಡೆಯಲಾಗಿದೆ ಅನ್ನೋದನ್ನ ರಾಹುಲ್ ಗಾಂಧಿ ಹೇಳಿ ಅಂತ ಮೋದಿ ಕೇಳಿದ್ದಾರೆ.
कोई न कोई चोरी का माल टेम्पो भर भर करके आपने पाया है।
ये जवाब देना पड़ेगा देश को।
మిత్రులారా.
Ambani ಮತ್ತು Adani ವಿರುದ್ಧದ ರಾಹುಲ್ ಗಾಂಧಿ ಅವರ ನಿರಂತರ ವಾಗ್ದಾಳಿ ಕಡೆಗೆ ಮೋದಿ ಅವರೇ ಅವರಿಬ್ಬರ ಹೆಸರನ್ನ ಎತ್ತೋ ಹಾಗೆ ಮಾಡಿದೆ. ಇದು ರಾಹುಲ್ರ ದೊಡ್ಡ ರಾಜಕೀಯ ಗೆಲುವಲ್ವಾ? ಕಾಂಗ್ರೆಸ್ ಅವರಿಬ್ಬರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಸುಳ್ಳು ಹೇಳುವಾಗ್ಲೇ ತಮ್ಮ ಇಬ್ಬರು ಅತ್ಯಾಪ್ತ ಉದ್ಯಮಿ ಮಿತ್ರರನ್ನ ಮೋದಿ ಅನುಮಾನಿಸಿದ್ದಾರೆ, ಅವಮಾನಿಸಿದ್ದಾರೆ. ಆ ಇಬ್ಬರು ಉದ್ಯಮಿಗಳು ತಮಗೆ ಬೇಕಾದಾಗ ರಾಜಕಾರಣಿಗಳಿಗೆ ರಾಶಿ ರಾಶಿ ದುಡ್ಡನ್ನು ಕೊಡ್ತಾರೆ ಅಂತ ಈಗ ಸ್ವತಃ ಪ್ರಧಾನಿಯವರೇ ಈ ದೇಶಕ್ಕೆ ಹೇಳಿದ್ದಾರೆ. ಆದ್ರೂ ಅವರಿಬ್ಬರೊಂದಿಗಿನ ಸರ್ಕಾರದ ಸಂಬಂಧದ ಬಗ್ಗೆ ಮೋದಿ ಇನ್ನೂ ಬಾಯಿ ಬಿಡ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಗಮನಕ್ಕೆ ಬಾರದೇ ಇರೋದಿಲ್ಲ. ಆ ಇಬ್ಬರು ಉದ್ಯಮಿಗಳ ಬಗ್ಗೆ, ಅವರೊಂದಿಗಿನ ತಮ್ಮ ಸಂಬಂಧದ ಬಗ್ಗೆ ಮೋದಿಜಿಯವರೇ ಹೇಳಬೇಕಾಗಿರೋದು ಬಹಳಷ್ಟಿದೆ. ಇದನ್ನೇ ರಾಹುಲ್ ಗಾಂಧಿ ಅವರು ಮತ್ತೆ ಮತ್ತೆ ಕೇಳಿದ್ರು. ಆದ್ರೆ ಅದ್ರ ಬಗ್ಗೆ ಯಾವತ್ತೂ ಕೂಡ ಹೇಳಿದಂಥ ಮೋದಿ ಈಗ ಕಾಂಗ್ರೆಸ್ ಆ ಇಬ್ಬರು ಉದ್ಯಮಿಗಳ ಬಗ್ಗೆ ಈಗ ಮಾತಾಡ್ತಾ ಇಲ್ಲ ಅಂತ ಹೇಳೋ ಮೂಲಕ ತಮ್ಮ ಸುಳ್ಳುಗಳ ಸರಣಿಗೆ ಹೊಸದೊಂದು ಹಸಿ ಸುಳ್ಳನ್ನ ಸೇರಿಸಿದ್ದಾರೆ. ಅವ್ರ ಪ್ರಕಾರ ಆ ಇಬ್ಬರು ಉದ್ಯಮಿಗಳು ಟೆಂಪೋಗಳಲ್ಲಿ ಹಣವನ್ನು ತುಂಬಿ ಕಾಂಗ್ರೆಸ್ ಕಳಿಸಿದ್ದಾರೆ. ಹಾಗಂದ ಮೇಲೆ ಮೋದಿ ಅವ್ರದೇ ಈ ಇಡಿ ಮತ್ತು IT ಈಗ ಅದೇ ದುಡ್ಡಿನ ರಾಶಿ ಇರುವಂತಹ ಟೆಂಪೋಗಳನ್ನ ಫಾಲೋ ಮಾಡಿಕೊಂಡು Adani Ambani ಗಳ ಮನೆವರೆಗೂ ಹೋಗ್ಬೇಕಲ್ವಾ? ಸ್ವತಃ ಈ ದೇಶದ ಪ್ರಧಾನಿಯವರೇ ಹೇಳಿದ್ದಾರೆ ಅಂತ ಅಂದ ಮೇಲೆ ಇಡಿ ಮತ್ತು IT ಅವರು ಓಡೋಡಿ ಹೋಗಿ ಅದನ್ನ ಹಿಡಿದು ಹಾಕ್ಬೇಕಲ್ವಾ? ಹಾಗಾದ್ರೆ ಆ ಕೆಲಸವನ್ನ ಇಡಿ ಮತ್ತು IT ಈಗ ಮಾಡ್ಲಿದೆಯಾ? ಯಾವಾಗ Ambani Adani ಮನೆಗೆ ಹಾಗೆ ರಾಹುಲ್ ಗಾಂಧಿ ಅವ್ರ ಮನೆಗೆ ಈ ಇಡಿ IT raid ಆಗ್ಲಿದೆ? ಅದು ಈಗಾಗಲೇ ಆಗ್ಬೇಕಾಗಿತ್ತಲ್ಲ, ಯಾಕಾಗಿಲ್ಲ? Ambani ಮತ್ತು Adani ವಿಚಾರವಾಗಿ ರಾಹುಲ್ ಬಿಜೆಪಿಯನ್ನು ಮೋದಿಯನ್ನು ಸತತವಾಗಿ ಪ್ರಶ್ನೆ ಮಾಡ್ತಾನೆ ಬಂದವರು. ಗುಜರಾತಿನ ಆ ಇಬ್ಬರು ಉದ್ಯಮಿಗಳಿಗೆ ಮೋದಿ ಸರ್ಕಾರ ಇಡೀ ದೇಶವನ್ನೇ ಮಾರಿದೆ ಅಂತ ರಾಹುಲ್ ಗಾಂಧಿ ಹಲವಾರು ಬಾರಿ ಆರೋಪ ಮಾಡಿದ್ದಾರೆ. ಮೋದಿ ಸರ್ಕಾರವನ್ನ ಭಾರಿ ಶ್ರೀಮಂತರ ಸರ್ಕಾರ ಅಂತ ರಾಹುಲ್ ಟೀಕೆ ಮಾಡಿದ್ದಿದೆ. ಈ ಸರ್ಕಾರವನ್ನ Adani ನಡೆಸ್ತಾ ಇದ್ದಾರೆ ಅಂತ ಕೂಡ ರಾಹುಲ್ ಆರೋಪ ಮಾಡಿದ್ದಾರೆ. ಸರ್ಕಾರ Ambani Adani ಗೋಸ್ಕರನೇ ನಡೀತಾ ಇದೆ ಅಂತ ಹೇಳಿದ್ದು ಕೂಡ ಇದೆ. ಸರ್ಕಾರದ ಪೂರ್ತಿ ಸಂಪತ್ತು ಇಬ್ಬರು ಉದ್ಯಮಿಗಳ ಕೈಲಿದೆ, ಅದರಿಂದ ಸ್ವಲ್ಪ ಹಣ ಪಡೆದು ಬಡವರಿಗೆ ಕೊಡಬೇಕಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. Ambani Adani ಜೊತೆಗಿನ ಮೋದಿ ಫೋಟೋ ಬಗ್ಗೆಯೂ ಕೂಡ ರಾಹುಲ್ ಪ್ರಸ್ತಾಪ ಮಾಡಿದ್ರು, ಪ್ರಶ್ನೆ ಮಾಡಿದ್ರು. Adani ಮತ್ತು ಮೋದಿ ವಿಮಾನದಲ್ಲಿ ಜೊತೆಗಿರುವಂತಹ ಫೋಟೋವನ್ನ ಸಂಸತ್ತಿನಲ್ಲಿ ತೋರಿಸಿ ರಾಹುಲ್ ಮಾತಾಡಿದ್ರು. ಅದನ್ನ ಸಂಸತ್ ಟಿವಿ ಪ್ರಸಾರ ಕೂಡ ಮಾಡಲಿಲ್ಲ. 2014ರಿಂದಲೂ ರಾಹುಲ್ ಗಾಂಧಿ ಮತ್ತೆ ಮತ್ತೆ Adani ವಿಚಾರವಾಗಿ ಮಾತಾಡ್ತಾನೆ ಇದ್ದಾರೆ. ಅವರು ಮಾತಾಡ್ತಾ ಬಂದಂತಹ ರೀತಿಯಿಂದಾಗಿನೇ ಇವತ್ತು ಈಗ ಸ್ವತಃ ಮೋದಿ ಅವರೇ ಆ ಇಬ್ಬರು ಉದ್ಯಮಿಗಳ ಹೆಸರನ್ನ ಎತ್ತಿ ಮಾತನಾಡೋದು ಅನಿವಾರ್ಯ ಆಗ್ಬಿಟ್ಟಿದೆ. ಮತ್ತದು ರಾಹುಲ್ ಗಾಂಧಿ ಅವರ ಪಾಲಿನ ದೊಡ್ಡ ರಾಜಕೀಯ ಜಯವಾಗಿದೆ. ಅದರ ಜೊತೆಗೆ ಆ ಇಬ್ಬರು ಉದ್ಯಮಿಗಳ ವಿಚಾರದಲ್ಲಿ ಮೋದಿ ಅನುಮಾನ ಪಡುವಂಥ ಮಟ್ಟಿನ ವ್ಯತ್ಯಾಸಗಳು ಅವ್ರ ಸಂಬಂಧದಲ್ಲಿ ಆಗಿವೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಸಾರ್ವಜನಿಕವಾಗಿ ಮೋದಿ ಆ ಇಬ್ಬರು ಉದ್ಯಮಿಗಳ ಹಣ ಟೆಂಪೋದಲ್ಲಿ ಕಾಂಗ್ರೆಸ್ಗೆ ಹೋಗಿದೆ ಅಂತ ಹೇಳುವಾಗ ಅದೊಂದು ಸಾಮಾನ್ಯ ಹೇಳಿಕೆಯಾಗಿ ಮುಗಿದು ಹೋಗೋದಿಲ್ಲ.
7 ಹಂತಗಳ ಚುನಾವಣೆಯಲ್ಲಿ 3ನೇ ಹಂತದ ಮತದಾನ ಮುಗಿಯುವ ಹೊತ್ತಿಗೆ ಮೋದಿಗೆ ತನ್ನ ಕುರ್ಚಿ ಅಲುಗಾಡ್ತಾ ಇರುವಂತಹ ಸೂಚನೆಗಳೇನಾದ್ರೂ ಸಿಕ್ಕಿದೆಯಾ? ಆ ಹತಾಶೆಯಲ್ಲಿ ಮೋದಿ ಈ ರೀತಿಯಲ್ಲಿ ಮಾತನಾಡುವಂತಹ ಸ್ಥಿತಿಯನ್ನು ಮುಟ್ಟಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇದು ಚುನಾವಣಾ ಫಲಿತಾಂಶದ ಟ್ರೆಂಡ್ ನಂತೆ ಕಾಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ಸಮಯ ಬದಲಾಗುತ್ತೆ, ಸ್ನೇಹಿತರು ದೀರ್ಘಕಾಲ ಇರೋದಿಲ್ಲ. 3 ಹಂತಗಳ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಮೋದಿ ತಮ್ಮದೇ ಸ್ನೇಹಿತರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಪ್ರಧಾನಿ ಕುರ್ಚಿ ಅಲುಗಾಡ್ತಾ ಇದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅಂತ ಖರ್ಗೆ ಹೇಳಿದ್ದಾರೆ. ಮೋದಿಯ ಹತಾಶ ಭಾವನೆ ಆ ಇಬ್ಬರು ಉದ್ಯಮಿಗಳ ಮೇಲೆ ತಿರುಗಿದ ಹಾಗೆ ಕಾಣಿಸ್ತಾ ಇದೆ. ಯಾವಿಬ್ಬರು ಉದ್ಯಮಿಗಳ ಕಾರಣಕ್ಕಾಗಿ ಮೋದಿ ಹೆಸರನ್ನ ಕೆಡಿಸ್ಕೊಂಡ್ರು, ಆರೋಪಗಳನ್ನ ಎದುರಿಸಿದ್ರು, ಆ Ambani ಅದಾನಿಗಳ ವಿಚಾರವಾಗಿ ಈಗ ಮೋದಿಯೇ ಸಾರ್ವಜನಿಕವಾಗಿ ಲಕ್ಷಾಂತರ ಜನರೆದುರು ಅನುಮಾನದ ಧಾಟಿಯಲ್ಲಿ ಮಾತಾಡಿದ್ದಾರೆ. ತೆಲಂಗಾಣದ ಕರೀಂನಗರದಲ್ಲಿ ಮೇ 8ರಂದು ನಡೆದಂಥ ರ್ಯಾಲಿಯಲ್ಲಿ ಮೋದಿ ಕಳೆದ ಕೆಲ ಸಮಯದಿಂದ Ambani ಅದಾನಿಗಳ ಬಗ್ಗೆ ಮಾತನಾಡೋದನ್ನೇ ಕಾಂಗ್ರೆಸ್ನ ಶಹಜಾದ್ ನಿಲ್ಲಿಸಿಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆ ಇಬ್ಬರು ಉದ್ಯಮಿಗಳೊಂದಿಗೆ ಕಾಂಗ್ರೆಸ್ ಡೀಲ್ ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ಕಳೆದ 5 ವರ್ಷಗಳ ಕಾಲ ರಾಹುಲ್ ಗಾಂಧಿ 5 ಉದ್ಯಮಿಗಳು, 5 ಉದ್ಯಮಿಗಳು, 5 ಉದ್ಯಮಿಗಳು ಅಂತ ಹೇಳ್ತಾ ಇದ್ರು. ಕಡೆಗೆ ನಿಧಾನವಾಗಿ Ambani Adani, Ambani Adani, Ambani Adani ಅನ್ನೋದಕ್ಕೆ ಶುರು ಮಾಡಿದ್ರು. ಆದ್ರೆ ಚುನಾವಣೆ ಘೋಷಣೆ ಆದಾಗಿನಿಂದ ಅವರು Ambani ಅದಾನಿಯನ್ನ ಟೀಕೆ ಮಾಡೋದನ್ನ ನಿಲ್ಲಿಸಿಬಿಟ್ಟಿದ್ದಾರೆ ಅಂತ ಮೋದಿ ಆರೋಪ ಮಾಡಿದ್ದಾರೆ. Ambani ಮತ್ತು ಅದಾನಿಯಿಂದ ರಾಹುಲ್ ಎಷ್ಟು ಹಣವನ್ನ ತೆಗೆದುಕೊಂಡಿದ್ದಾರೆ, ಅವರಿಂದ ಟೆಂಪೋಗಳಲ್ಲಿ ಕಪ್ಪು ಹಣ ಕಾಂಗ್ರೆಸ್ಗೆ ಹೋಗಿದೆಯಾ ಅಂತ ಮೋದಿ ಕೇಳಿದ್ದಾರೆ. Ambani ಮತ್ತು ಅದಾನಿಯಿಂದ ಎಷ್ಟು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ರಾಹುಲ್ ಗಾಂಧಿ ಘೋಷಿಸಲಿ, ಇಂಥದ್ದೊಂದು ಬದಲಾವಣೆ ಆಗೋದಿಕ್ಕೆ ಕಾಂಗ್ರೆಸ್ ಏನು ಒಪ್ಪಂದ ಮಾಡ್ಕೊಂಡಿದೆ ಅನ್ನೋದನ್ನ ಹೇಳಿ ಅಂತ ಮೋದಿ ಅವರು ಕೇಳಿದ್ದಾರೆ. ಆದ್ರೆ Adani ಮತ್ತು Ambani ವಿರುದ್ಧ ಕಾಂಗ್ರೆಸ್ ಮಾತಾಡೋದನ್ನ ನಿಲ್ಲಿಸಿದೆ ಅನ್ನುವಂಥ ಮೋದಿ ಮಾತು ಅವರು ಮತ್ತೊಂದು ಅತಿ ದೊಡ್ಡ ಸುಳ್ಳು. ಕಾಂಗ್ರೆಸ್ ಆಗ್ಲಿ ರಾಹುಲ್ ಗಾಂಧಿ ಆಗ್ಲಿ Ambani Adani ವಿರುದ್ಧ ಮಾತನಾಡೋದನ್ನ ನಿಲ್ಲಿಸಿನೇ ಇಲ್ಲ. ಚುನಾವಣೆ ಘೋಷಣೆಯಾದ ನಂತರ ಕೂಡ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು Ambani Adani ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ಕಾಂಗ್ರೆಸ್ನ ಈ ಇಬ್ಬರು ನಾಯಕರು Ambani Adani ಜೊತೆಗಿನ ಮೋದಿ ಸಂಬಂಧದ ಬಗ್ಗೆ ಚುನಾವಣೆ ಘೋಷಣೆಯಾದ ಬಳಿಕ ಹಲವಾರು ಬಾರಿ ಮಾತಾಡಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರೇ ಹೇಳಿರೋ ಹಾಗೆ ರಾಹುಲ್ ಪ್ರತಿದಿನ ಕೂಡ Ambani Adani ಅವರ ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ಏಪ್ರಿಲ್ 30ರಂದು ಮಧ್ಯಪ್ರದೇಶದ ಬೆಂಡ್ನಲ್ಲಿ ರಾಹುಲ್ ಮಾತಾಡ್ತಾ ಮುಖ್ಯವಾಗಿ Ambani ಅದಾನಿಗಳ ಬಗ್ಗೆನೇ ಹೇಳಿದ್ರು. ಅವರಿಬ್ಬರ ಜೊತೆಗಿನ ಮೋದಿ ಫೋಟೋದ ಬಗ್ಗೆ ಕೂಡ ಹೇಳಿದ್ರು. ಮೋದಿ ಆ ಉದ್ಯಮಿಗಳ ಕಡೆಯವರು, ನಾನು ನಿಮ್ಮ ಕಡೆಯವನು ಅಂತ ರಾಹುಲ್ ಹೇಳಿದ್ರು.
आपने नरेंद्र मोदी जी की Adani और Ambani के साथ फोटो तो देखी है ना, देखिए ना, सूट में मोदी जी, Adani जी, Ambani जी राम मंदिर में देखी तो है ना। मगर नरेंद्र मोदी जी के मुंह से आपने Ambani शब्द कभी सुना? Adani शब्द कभी सुना? नहीं। क्यों नहीं? मेरी फोटो देखी उनके साथ कभी?
मगर मेरे मुंह से शब्द निकलता है Adani Ambani, है ना? फर्क समझो, मैं आपका हूं, वो उनके हैं।
ರೈಲ್ವೆ, ಸೋಲಾರ್ ಪವರ್, ವಿದ್ಯುತ್, ರಸ್ತೆ ಯಾವುದನ್ನೇ ತೆಗೆದುಕೊಂಡ್ರು Adani. ಶಸ್ತ್ರಾಸ್ತ್ರ ವಿಚಾರದಲ್ಲೂ ಕೂಡ Adani. ಆದ್ರೆ Adani ಎಷ್ಟು GST ಕಟ್ತಾ ಇದ್ದಾರೆ? ನೀವು ಪೆಟ್ರೋಲ್ ಹಾಕಿಸ್ಕೊಂಡ್ರು ಕೂಡ GST ಕೊಡಬೇಕು, ಡೀಸೆಲ್ ಹಾಕಿಸ್ಕೊಂಡ್ರು ಕೂಡ GST ಕೊಡಬೇಕು ಅಂತ ರಾಹುಲ್ ಹೇಳಿದ್ರು.
रेलवेज देखो Adani, सोलर पावर देखो Adani, बिजली देखो Adani, सड़क देखो Adani, हथियार देखो Adani.
ನಿಮ್ಮ ದುಡ್ಡು ಸೀದಾ Adani ಜೇಬಿಗೆ ಹೋಗುತ್ತೆ, Ambani ಜೇಬಿಗೆ ಹೋಗುತ್ತೆ. Ambani ಆಡಳಿತ ಮಂಡಳಿಯಲ್ಲಿ ಒಬ್ಬನೇ ಒಬ್ಬ ಬಡವ ಕೆಳಜಾತಿಯವ ಇದ್ರೆ ತೋರಿಸಿ, ಒಬ್ಬ ದಲಿತ, ಒಬ್ಬ ಆದಿವಾಸಿ, ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿಯ ಹೆಸರಿದ್ರೆ ಹೇಳಿ ಅಂತ ರಾಹುಲ್ ಸವಾಲೆತ್ತಿದ್ರು. ಏಪ್ರಿಲ್ 24ರಂದು ಚುನಾವಣಾ ಪ್ರಚಾರದಲ್ಲಿ ಮಾತನಾಡಿದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈ ದೇಶದಲ್ಲಿ ಇಬ್ರು ವ್ಯಾಪಾರಿಗಳು ಮತ್ತು ಇಬ್ರು ಕೊಳ್ಳುವವರಿದ್ದಾರೆ. ವ್ಯಾಪಾರಿಗಳು ಮೋದಿ ಮತ್ತು ಶಾ ಹಾಗೂ ಕೊಳ್ಳುವವರು Ambani ಮತ್ತು Adani ಅಂತ ಹೇಳಿದ್ರು. ಮೋದಿ ಮತ್ತು Adani ನೀತಿಗಳಿಂದಾಗಿ ಎರಡು ರೀತಿಯ ಭಾರತ ಸೃಷ್ಟಿಯಾಗಿದೆ. ಒಂದು ಕೋಟ್ಯಾಧಿಪತಿಗಳ ಭಾರತ, ಇನ್ನೊಂದು ಬಡವರ ಭಾರತ ಅಂತ ಏಪ್ರಿಲ್ 12ರಂದು ಕೊಯಮತ್ತೂರಿನಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ರು.
And the Adani policies have created two Indias. One India of billionaires and the other India of poor people.
ಅಲ್ಲದೆ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಸಂದರ್ಭದಲ್ಲಿಯೂ ರಾಹುಲ್ ಆ ಇಬ್ಬರು ಬಿಲಿಯನಿಯರ್ಗಳ ಬಗ್ಗೆ ಹಾಗೂ ಬೆಳೀತಾ ಇರುವಂತಹ ಅವ್ರ ಸಂಪತ್ತಿನ ಬಗ್ಗೆ ಹಲವು ಬಾರಿ ಪ್ರಸ್ತಾಪಿಸಿದ್ದಿದೆ. ಮೋದಿ ಸರ್ಕಾರದ ಸಂಪತ್ತೆಲ್ಲವೂ ಈ ಇಬ್ಬರು ಉದ್ಯಮಿಗಳ ಬಳಿ ಹೋಗ್ತಾ ಇದೆ ಮತ್ತು ಅವ್ರಿಗಾಗಿ ಮೋದಿ ಸರ್ಕಾರದ ನೀತಿಗಳಿವೆ ಅನ್ನೋದು ಜನರಿಗೆ ಮನವರಿಕೆ ಆಗ್ಲೇಬೇಕಾಗಿರುವಂತಹ ವಿಚಾರವಾಗಿದೆ. ಮತ್ತದನ್ನ ರಾಹುಲ್ ಅವರು ಹಲವಾರು ಬಾರಿ ಹೇಳ್ತಾನೆ ಬಂದಿದ್ದಾರೆ. ಒಂದು ಮಾತನ್ನ ಇಲ್ಲಿ ಗಮನಿಸಬೇಕು. Adani ಬಗ್ಗೆ ರಾಹುಲ್ ಗಾಂಧಿ ಟೀಕೆ ಮಾಡೋದಿಕ್ ಶುರು ಮಾಡಿದ್ದು ಹಿಂಡನ್ಬರ್ಗ್ ವರದಿ ಬಂದ ಮೇಲೇನಲ್ಲ, 2014ರಿಂದಲೂ ಕೂಡ ಅವರು Adani ಹೆಸರನ್ನ ಎತ್ತಿ ಮಾತಾಡ್ತಿದ್ದಾರೆ. ಜಮ್ಮು ಕಾಶ್ಮೀರದ ಡೋಡಾದಲ್ಲಿ ಒಂದು ಸಭೆಯಲ್ಲಿ 2014ರ ಏಪ್ರಿಲ್ 11ರಂದು ಮೋದಿ ಸರ್ಕಾರವನ್ನ Adani ನಡೆಸಲಿದ್ದಾರೆ ಅಂತ ರಾಹುಲ್ ಆರೋಪ ಮಾಡಿದ್ರು. ಅಂದ್ರೆ ಮೋದಿ ಸರ್ಕಾರ ಇನ್ನೂ ಅಸ್ತಿತ್ವಕ್ಕೆ ಬರೋ ಮೊದಲೇ ಅವರು ಈ ಒಂದು ಆರೋಪವನ್ನ ಮಾಡಿದ್ರು. ಮೋದಿ ಅಡ್ವಾಣಿಯನ್ನ ತೆಗೆದ್ರು, ಜಸ್ವಂತ್ ಸಿಂಗ್ ಅವರನ್ನ ತೆಗೆದ್ರು, Adani ಅವರನ್ನ ಒಳಗ್ ಕರ್ಕೊಂಡ್ರು. ಇನ್ನು Adani ಯ ಸರ್ಕಾರ ನಡೆಯಲಿದೆ ಅಂತ ರಾಹುಲ್ ಅವರು ಆಗ್ಲೇ ಹೇಳ್ಬಿಟ್ಟಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ರಾಹುಲ್ ಮತ್ತೆ ಮತ್ತೆ ಈ ಮಾತುಗಳನ್ನ ಹೇಳಿದ್ದಾರೆ. ಆದ್ರೆ ತಮ್ಮ ಮತ್ತು ಆ ಇಬ್ಬರು ಉದ್ಯಮಿಗಳ ನಡುವಿನ ಸಂಬಂಧದ ಬಗ್ಗೆ ಹೇಳುವಂತಹ ಛಾತಿ ತೋರಿಸಲಾರದ ಮೋದಿ ಮಾತ್ರ ಆ ಉದ್ಯಮಿಗಳ ಹೆಸರೆತ್ತಿ ರಾಹುಲ್ ಮೇಲೆ ಆರೋಪ ಹೊರಿಸುವಂತ ಯತ್ನವನ್ನೇ ಮಾಡ್ತಾ ಇದ್ದಾರೆ. ಮುಸ್ಲಿಂ ಲೀಗ್, ಮಂಗಲಸೂತ್ರ, ಮಂದಿರ, ಮಸೀದಿ ವಿಚಾರವನ್ನ ತೆಗೆದು ಈವರೆಗೂ ರಾಹುಲ್ ಅವ್ರನ್ನ ಕಾಂಗ್ರೆಸ್ ಅನ್ನ ಜರಿತಾ ಇದ್ದಂತಹ ಮೋದಿ ಈಗ ಈ ವರಸೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಅವರದೇ ಉದ್ಯಮಿ ಮಿತ್ರರ ವಿಚಾರವಾಗಿ ಟೆಂಪೋಗಳಲ್ಲಿ ಕಪ್ಪಣವನ್ನ ತುಂಬಿ ಕಾಂಗ್ರೆಸ್ಗೆ ಕಳುಹಿಸಿದ್ದಾರೆ ಅಂತ ಮೋದಿ ಹೇಳಿರುವಾಗ ಅವ್ರದೇ ಈ ED IT ಏನ್ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಜನರನ್ನ ಕಾಡದೇ ಇರೋದಿಲ್ಲ.
ಟೆಂಪೋಗಳಲ್ಲಿ ಹಣ ತುಂಬಿ ಕಳಿಸೋದನ್ನ ಆ ಇಬ್ರು ಉದ್ಯಮಿಗಳು ಈಗ ಶುರು ಮಾಡಿದಾರ. ಅವರಿಬ್ರು ಕಪ್ಪು ಹಣ ತುಂಬಿ ಕಳಿಸಿದ್ದಾರೆ ಅಂತ ಮೋದಿ ಹೇಳುವಾಗ ಅವ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಯಾವುದೋ ಒಂದು ಸಣ್ಣ ಮೊತ್ತದ ವಿಚಾರಕ್ಕೆ ಮೋದಿ ಟೀಕಾಕಾರರ ಮನೆಗೆ ನುಗ್ಗುವಂತ ಈ ಇಡಿ ಈಗ ಟೆಂಪೋಗಳಲ್ಲಿ ಹಣ ತುಂಬಿ Ambani ಅದಾನಿಗಳು ಕಳಿಸಿರುವಂತಹ ಮಾಹಿತಿಯೇ ಪ್ರಧಾನಿ ಬಳಿ ಇರುವಾಗ ಏನ್ ಮಾಡ್ತಾ ಇದೆ? ಈಗ ಇಡಿ ಮತ್ತು ಸಿಬಿಐ ಪ್ರಧಾನಿಯಿಂದ ಹೇಳಿಕೆಯನ್ನ ಪಡೆದು Ambani Adani ವಿರುದ್ಧ ಕಾರ್ಯಾಚರಣೆ ನಡೆಸಬೇಕಲ್ವಾ? ಎಲ್ಲಿಂದ ಎಲ್ಲಿ ಕಪ್ಪಣ ಹೋಗಿದೆ ಅಂತ ನೋಡ್ಬೇಕಲ್ವಾ ಅನ್ನುವಂಥ ಪ್ರಶ್ನೆಯನ್ನ ವಿಪಕ್ಷ ನಾಯಕರು ಎತ್ತಿದ್ದಾರೆ. ಜಾರ್ಖಂಡ್ನಲ್ಲಿ ಇಡಿ ಕಾಂಗ್ರೆಸ್ ನಾಯಕರ ಮನೆ ಮೇಲೆ ದಾಳಿ ನಡೆಸುತ್ತೆ ಅನ್ನೋದಾದ್ರೆ ಈ Adani Ambani ಟೆಂಪೋ ವಿಚಾರದಲ್ಲಿ ಯಾಕೆ ಸುಮ್ಮನೆ ಕೂತ್ಕೊಂಡಿದೆ? ಅಷ್ಟಕ್ಕೂ ಮೋದಿ ಮಾಡಿರುವಂತಹ ನೋಟ್ ಬ್ಯಾನ್ನಿಂದಾಗಿ ಈ ಕಪ್ಪಣನೇ ಸಂಪೂರ್ಣ ನಿಂತು ಹೋಗಿರುವಾಗ Ambani ಅದಾನಿಗಳು ಅದ್ಯಾವ ಕಪ್ಪಣವನ್ನ ಈ ಟೆಂಪೋದಲ್ಲಿ ಕಳಿಸ್ತಾ ಇದ್ದಾರೆ ಹಾಗಿದ್ರೆ? ಪ್ರಧಾನಿ ತೆಲಂಗಾಣದಲ್ಲಿ ಹೇಳಿದ್ದನ್ನ ಕೇಳಿದ ಮೇಲೆ Ambani ಅದಾನಿಗಳ ನಗುವೇ ಮಾಯ ಆಗಿರಬಹುದೇನು? ಮುಖೇಶ್ Ambani ಯ TV18 ಚಾನೆಲ್ಗೆ ಮೋದಿ ಸಂದರ್ಶನ ನೀಡಿದ್ದಾರೆ. ಟೆಂಪೋದಲ್ಲಿ ಕಪ್ಪು ಹಣ ತುಂಬಿ ಕಾಂಗ್ರೆಸ್ಗೆ ಕಳುಹಿಸಿರುವಂತಹ ಉದ್ಯಮಿಯ ಚಾನೆಲ್ಗೆ ಮೋದಿ ಅದು ಹೇಗೆ ಇಂಟರ್ವ್ಯೂ ಕೊಡ್ತಾರೆ? ಮೋದಿಯ ಈ ಹೇಳಿಕೆಯನ್ನ ಈಗ ಅದೇ ಚಾನೆಲ್ ಹೇಗೆ ಪ್ರಸಾರ ಮಾಡುತ್ತೆ? ಬಿರುಗಾಳಿ ಇರುವಾಗಲೂ ನೀವು ಅದು ಹೇಗೆ ಶಾಂತರಾಗಿರ್ತೀರಿ ಅಂತ TV18 ಚಾನೆಲ್ನ ಸಂಪಾದಕರುಗಳು ಮೋದಿಯನ್ನ ಕೇಳ್ತಾರೆ. ಇವ್ರು ಯಾರಿಗೂ ಮೋದಿಯನ್ನ ಕೇಳಬೇಕಾದಂಥ ಬೇರೆ ಪ್ರಶ್ನೆಗಳೇ ಇಲ್ಲ. ಹೋಗ್ಲಿ, ಈಗ ಮೋದಿ ಹೇಳಿಕೆಯಿಂದ ಎದ್ದಿರುವಂಥ ಬಿರುಗಾಳಿಯಲ್ಲಿ Ambani ಹೇಗೆ ಶಾಂತರಾಗಿರೋದಕ್ಕೆ ಸಾಧ್ಯ? ಯಾವ ಚಾನೆಲ್ ಮೋದಿಗಾಗಿ ಇಂಥ ಪ್ರಪಗಂಡ ಮಾಡ್ತೋ ಅದೇ ಚಾನೆಲ್ ಮಾಲೀಕರ ಬಗ್ಗೆ ಮೋದಿ ಈಗ ಪ್ರಪಗಂಡ ಮಾಡಿದ್ದಾರೆ. ಇದನ್ನ ಆ ಚಾನೆಲ್ ಈಗ ಹೇಗೆ ತೆಗೆದುಕೊಳ್ಳುತ್ತೆ? ಮೋದಿ ಈವರೆಗೂ Adani ಚಾನೆಲ್ಗೆ ಇಂಟರ್ವ್ಯೂ ನೀಡಿಲ್ಲ. ಮೋದಿಗಾಗಿನೇ Adani ಚಾನೆಲ್ ಖರೀದಿಸಿದ್ದಾರೆ. ಆದ್ರೆ ಆ ಚಾನೆಲ್ಗೆ ಮೋದಿ ಸಂದರ್ಶನ ಕೊಟ್ಟಿಲ್ಲ ಅಂತಂದ್ರೆ ಏನ್ ಅನ್ಕೊಳ್ಬೇಕು? ರಾಹುಲ್ ಅವರು ಮಾಡ್ತಾ ಬಂದಿರುವಂತಹ ಈ ನಿರಂತರ ಆರೋಪದ ಕಾರಣದಿಂದಾಗಿನೇ ಅದಾನಿಯಿಂದ ದೂರ ಇರೋದಕ್ಕೆ ಮೋದಿ ಏನಾದ್ರೂ ನಿರ್ಧಾರ ಮಾಡಿದ್ರೆ ಅದು ನಿಜಕ್ಕೂ ರಾಹುಲ್ ಅವರ ಅತಿ ದೊಡ್ಡ ಜಯ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ವೇಳೆ Ambani ಗೆ ಆಹ್ವಾನ ಇತ್ತು ಮತ್ತು ಅವರು ಪಾಲ್ಗೊಂಡಿದ್ರು. ಆದ್ರೆ ಅದಾನಿಯಲ್ಲಿ ಕಾಣಿಸ್ಲಿಲ್ಲ. ಆದ್ರೆ ರಾಮ ಮಂದಿರ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದಂತಹ ಉದ್ಯಮಿ ಟೆಂಪೋದಲ್ಲಿ ಕಪ್ಪಣ ತುಂಬಿ ಕಾಂಗ್ರೆಸ್ ಕಳಿಸ್ಕೊಟ್ರ? Adani ಚಾನೆಲ್ ಈಗ ಮೋದಿಯ ಈ ಹೇಳಿಕೆಯನ್ನ ಹೇಗೆ ಮತ್ತು ಯಾವ ರೀತಿಯಲ್ಲಿ ಪ್ರಸಾರ ಮಾಡಿದೆ? Adani ಜೊತೆ ತಮ್ಮ ಹೆಸರು ಕೇಳಿ ಬಂದಿರೋದ್ರಿಂದ ಅದಾನಿಗೆ ಹೆಚ್ಚು ಲಾಭ ಆಗಿರೋದು ಮೋದಿಗೆ ಭಯ ತಂದಿರುವಂತಹ ವಿಚಾರ ಆಗಿದೆ. ಹಾಗಾಗಿನೇ ಅದಾನಿಯನ್ನ ದೂರ ಇಡ್ತಾ ಇದ್ದಾರೆ. ಆದ್ರೆ ಮೋದಿ ಮಾತಿನಲ್ಲಿ ರಾಹುಲ್ ಯಾಕೆ Ambani Adani ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಿದ್ದಾರೆ ಅನ್ನೋದನ್ನ ಮಾತ್ರ ತೆಗೆದುಕೊಂಡು ಅದಾನಿಯ NDTV ಪ್ರಸಾರ ಮಾಡುತ್ತೆ. ಅದಾನಿಯ ಕಪ್ಪನ್ನ ಟೆಂಪೋದಲ್ಲಿ ಕಾಂಗ್ರೆಸ್ಗೆ ಹೋಗಿದೆ ಅನ್ನುವಂಥ ಮೋದಿ ಆರೋಪವನ್ನ ಅದು ಹೇಳೋದೇ ಇಲ್ಲ. ಹೀಗೆ ಈ ರೀತಿ ಪತ್ರಿಕೋದ್ಯಮ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ? ತಮ್ಮನ್ನೇ ಕಪ್ಪನ್ನ ಟೆಂಪೋದಲ್ಲಿ ತುಂಬಿ ಕಳಿಸುವವರು ಅಂತ ಮೋದಿ ಅವರು ಜರಿತಾ ಇದ್ರೆ ಅದ್ರ ಬಗ್ಗೆ ಅದಾನಿಗೆ ನಾಚಿಕೆ ಆಗ್ತಾ ಇಲ್ವಾ?
ಮೋದಿ ಮಾತು ಭಾಷೆ ಘನತೆಯನ್ನು ಕಳೆದುಕೊಳ್ತಾ ಇದೆ. ಕಾಂಗ್ರೆಸ್ನ ಟ್ವಿಟ್ಟರ್ ಹ್ಯಾಂಡಲ್ನಲ್ಲಿ ಅತ್ಯಂತ ಮೇಲಿರುವಂತಹ ಟ್ವೀಟ್ ಯಾವುದು ಅಂತ ನೋಡಿಕೊಂಡ್ರು ಉದ್ಯಮಪತಿಗಳ ವಿರುದ್ಧದ ಅದರ ನಿಲುವೇ ಸ್ಪಷ್ಟ ಆಗುತ್ತೆ. ಭ್ರಷ್ಟಾಚಾರದ ವಿರುದ್ಧ ಮಾತನಾಡುವಂತಹ ಮೋದಿ ಈಗ Ambani Adani ಬಳಿ ಕಪ್ಪಣ ಇದೆ ಅಂತ ಸ್ವತಃ ಹೇಳಿದಾಗಾಯ್ತಲ್ವ? ಕೇಜ್ರಿವಾಲ್, ಸಿಸೋಡಿಯಾ, ಹೇಮಂತ್ ಸೊರೇನ್ ಎಲ್ಲರನ್ನ ಜೈಲಿಗೆ ಕಳಿಸಿರುವಂತಹ ಮೋದಿ, ಸೋನಿಯಾ ರಾಹುಲ್ ವಿರುದ್ಧ ಮಾತನಾಡುವಂತಹ ಮೋದಿ ಈಗ Ambani Adani ಕಪ್ಪಣದ ವಿಚಾರದಲ್ಲೂ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಲ್ವಾ? ವಿಶ್ವದ ಅತಿ ಶ್ರೀಮಂತ ಉದ್ಯಮಿಗಳ ಸಾಲಿನಲ್ಲಿರುವಂತಹ ಇಬ್ಬರು ಟೆಂಪೋದಲ್ಲಿ ಕಪ್ಪಣವನ್ನ ತುಂಬಿ ಕಳಿಸ್ತಾರೆ ಅಂತ ಸ್ವತಃ ಈ ದೇಶದ ಪ್ರಧಾನಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ಸಾಧಾರಣ ಆರೋಪ ಅಲ್ಲ. ಈಗ ನಿರ್ಮಲಾ ಸೀತಾರಾಮನ್ ಆಗ್ಲಿ, ಜೈಶಂಕರ್ ಆಗ್ಲಿ ಮುಂದೆ ಬಂದು Adani ಮತ್ತು Ambani ಯ ಹೆಸರನ್ನ ಎತ್ತಿ ಹೀಗೆ ಹೇಳೋ ಮೂಲಕ ಭಾರತದ ಉದ್ಯಮಿಗಳ ಹೆಸರನ್ನ ಹಾಳು ಮಾಡಲಾಗಿದೆ, ಇದು ಭಾರತದ ಮೇಲಿನ ದಾಳಿ ಅಂತ ಹೇಳ್ತಾರಾ? ಸಂಪತ್ತು ಸೃಷ್ಟಿಸುವಂತಹ ಉದ್ಯಮಿಗಳನ್ನ ಕಾಂಗ್ರೆಸ್ ಜರೀತಾ ಇದೆ ಅಂತ ಹೇಳಿ ಮೊನ್ನೆ ಬಿಜೆಪಿಗೆ ಹೋದಂತಹ ಗೌರವ್ ವಲ್ಲಭ್ ಈಗೇನ್ ಹೇಳ್ತಾರೆ? ರಾಹುಲ್ ಗಾಂಧಿ ಈಗ್ಲೂ ಸತತವಾಗಿ Ambani Adani ಹೆಸರನ್ನ ಎತ್ತಿ ಮಾತನಾಡ್ತಾ ಇರುವಾಗ್ಲೂ ಅದು ಹೇಗೆ ಮೋದಿ ಕಾಂಗ್ರೆಸ್ ಆ ಇಬ್ಬರು ಉದ್ಯಮಿಗಳ ವಿರುದ್ಧ ಮಾತನಾಡೋದನ್ನೇ ನಿಲ್ಲಿಸ್ಬಿಟ್ಟಿದೆ ಅಂತ ಹಸಿ ಹಸಿ ಸುಳ್ಳನ್ನ ಹೇಳ್ತಾರೆ. ಮಧ್ಯಪ್ರದೇಶದ ರತಲಾಂನಲ್ಲಿ ಮೊನ್ನೆ ಮಾತನಾಡಿದಂಥ ರಾಹುಲ್, ಮಾಧ್ಯಮಗಳು Ambani ಕುಟುಂಬದ ಮದುವೆ ತೋರಿಸುತ್ತವೆ, ಆದ್ರೆ ಆದಿವಾಸಿಗಳ ಸಮಸ್ಯೆಗಳ ಬಗ್ಗೆ ಮಾತನ್ನೇ ಆಡೋದಿಲ್ಲ ಅಂತ ಹೇಳಿದ್ರು.
ये जो प्रेस वाले हैं ये आदिवासियों की बात कभी नहीं करते, सही बात है ना? ये Ambani जी की शादी दिखा देंगे, बॉलीवुड दिखा देंगे, नाच गाना दिखा देंगे, मगर आदिवासियों पे अत्याचार होगा, आपके बच्चियों पर बलात्कार होता है, आपकी जमीन छीनी जाती है, तो मीडिया में कभी आपके बारे में नहीं कहा जाता।
ಚುನಾವಣೆ ಘೋಷಣೆಯ ಬಳಿಕನೂ ಆ ಇಬ್ಬರು ಉದ್ಯಮಿಗಳ ವಿರುದ್ಧ ರಾಹುಲ್ ಮಾತಾಡ್ತಾನೆ ಬಂದಿದ್ರು. ಮಾತಾಡ್ತಾನೆ ಇಲ್ಲ ಅಂತ ಮೋದಿ ಅದು ಹೇಗೆ ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸೋದಿಕ್ ನೋಡ್ತಾರೆ. ಬಿಹಾರದ ಬಾಗಲ್ಪುರದಲ್ಲಿ ಏಪ್ರಿಲ್ 20ರಂದು ಮಾಡಿದಂತಹ ಭಾಷಣದಲ್ಲಿಯೂ ರಾಹುಲ್ ಆ ಇಬ್ಬರು ಉದ್ಯಮಿಗಳ ಹೆಸರನ್ನ ಎತ್ತಿದ್ರು. ಅಲ್ಲದೆ ಕಳೆದ 10 ವರ್ಷಗಳಿಂದ ಮೋದಿ ದೇಶದ ಸಂಪತ್ತನ್ನೆಲ್ಲ 5, 10, 15 ಶ್ರೀಮಂತರ ಕೈಯಲ್ಲಿ ಕೊಟ್ಬಿಟ್ಟಿದ್ದಾರೆ. ಬಡವರು, ಶ್ರಮಿಕರು, ಜನಸಾಮಾನ್ಯರಿಗೆ ಏನೂ ಇಲ್ಲದಂತಾಗಿದೆ ಅಂತ ಹೇಳಿದ್ರು. ಯಾವ ಇಬ್ಬರು ಉದ್ಯಮಿಗಳ ವಿರುದ್ಧ ಎಲ್ಲರೂ ಮಾತಾಡೋದಕ್ಕೆ ಹಿಂಜರಿತಾರೋ ಅಂಥ Ambani Adani ಗಳ ವಿರುದ್ಧ ನಿರಂತರ ಮಾತಾಡ್ತಾ ಬಂದಿರುವಂತಹ ದೇಶದ ಒಬ್ಬನೇ ಒಬ್ಬ ನಾಯಕ ಅಂತಂದ್ರೆ ಅದು ರಾಹುಲ್ ಗಾಂಧಿ. ಹೀಗಿರುವಾಗ ಈಗ ಮೋದಿ ಈ ಅತಿ ಕೆಟ್ಟ ಸುಳ್ಳನ್ನ ಹೇಳ್ತಾ ಇರೋದು ಯಾಕೆ? ಚುನಾವಣೆ ಸೋತ್ರು, ಚುನಾವಣೆಗೆ ಹಣವಿಲ್ಲದ ಸ್ಥಿತಿಯನ್ನೇ ಎದುರಿಸುವಂತಹ ರಿಸ್ಕ್ ತೆಗೆದುಕೊಂಡ್ರು ರಾಹುಲ್ ಆ ಇಬ್ಬರು ಉದ್ಯಮಿಗಳ ವಿರುದ್ಧ ಕಟುವಾಗಿ ಮಾತಾಡ್ತಾ ಬಂದಿದ್ದಾರೆ. ಮೊನ್ನೆ ಜಾರ್ಖಂಡ್ನ ಗುಮಾಲದಲ್ಲಿ ಮಾತನಾಡಿದ ರಾಹುಲ್, Adani Ambani ಅಂತ ಕೆಲವೇ ಕೆಲವು ಉದ್ಯಮಿಗಳಿಗಾಗಿ ಮೋದಿ ಸರ್ಕಾರ ಎಲ್ಲವನ್ನ ಮಾಡ್ತಾ ಇದೆ. ಜಮೀನ್ ಅವ್ರದ್ದು, ಜಂಗಲ್ ಅವ್ರದ್ದು, ಮೀಡಿಯಾ ಅವ್ರದ್ದು, ಎಲ್ಲವೂ ಅವ್ರದ್ದೇ. ಈ ಭೂಮಿ ಅರಣ್ಯ ನಿಮ್ಮದಾಗ್ಬೇಕಾಗಿತ್ತು, ಆದ್ರೆ ಎಲ್ಲವನ್ನ ಅವ್ರಿಗೆ ಕೊಡ್ಲಾಗ್ತಾ ಇದೆ ಅಂತ ಹೇಳಿದ್ರು.
बीजेपी कहते हैं आप वनवासी हो और फिर पूरा का पूरा जंगल वो Adani को देते हैं।
24 घंटा Adani के हवाले वो जंगल करते रहते हैं, जंगल देते रहते हैं।
ಮಧ್ಯಪ್ರದೇಶದಲ್ಲಿ ಮಾತನಾಡಿದಂಥ ರಾಹುಲ್, Adani ಯ ಕಣ್ಣು ನಿಮ್ಮ ಭೂಮಿ, ಅರಣ್ಯ ಮತ್ತು ನೀರಿನ ಮೇಲಿದೆ, ಅವೆಲ್ಲವನ್ನ ನಿಮ್ಮಿಂದ ಕಸಿದುಕೊಳ್ಳುವಂತಹ ಉದ್ದೇಶ ಅವ್ರದ್ದು, ಅದನ್ನೇ ಮಾಡ್ತಾ ಇದ್ದಾರೆ. ಅವರು ಮೋದಿಯ ಆಪ್ತ ಮಿತ್ರ ಅಂತ ಹೇಳಿದ್ರು.
ये कौन लोग हैं? ये हिंदुस्तान के अरबपति हैं, Adani जैसे लोग हैं जिनकी आंख आपकी जमीन पर, आपके जंगल पर और आपके जल पर है। ये चाहते हैं कि आपका जल, जमीन और जंगल आपसे छीन लिया जाए और इनके हवाले कर दिया जाए।
ಹೀಗೆಲ್ಲ ರಾಹುಲ್ ಆ ಇಬ್ಬರು ಉದ್ಯಮಿಗಳ ವಿರುದ್ಧ ಮಾತಾಡ್ತಲೇ ಇರುವಾಗ್ಲೂ ಡೀಲ್ ನಡೆದು ಅವ್ರ ವಿರುದ್ಧ ರಾಹುಲ್ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಮೋದಿ ಹೇಳಿರೋದು ಅದು ಎಷ್ಟು ದೊಡ್ಡ ಸುಳ್ಳಲ್ವ? ಟೆಂಪೋದಲ್ಲಿ ಕಪ್ಪು ಹಣವನ್ನು ತುಂಬಿ ಕಳುಹಿಸಲಾಗಿದೆ ಅಂತ ಹೇಳೋ ಮೋದಿ ಟೆಂಪೋಗಳ ಮೇಲೆ ಮೋದಿ ಕಾ ಪರಿವಾರ್ ಪೋಸ್ಟರ್ಗಳಿರೋದನ್ನ ಮರ್ತಿದಾರಾ? ಅವ್ರ ಮಾತುಗಳು, ಅವ್ರ ಭಾಷಣಗಳು ಅವ್ರ ವಿರುದ್ಧನೇ ತಿರುಗ್ತಾ ಇವೆ. ಕಳೆದ 10 ವರ್ಷಗಳಿಂದ Ambani Adani ಗಳಿಗಾಗಿಯೇ ಕೆಲಸ ಮಾಡ್ತಾ ಬಂದಿರುವಂತಹ ಮೋದಿ ಈಗ ಅದೇ ಉದ್ಯಮಿ ಮಿತ್ರರ ವಿರುದ್ಧ ಗಂಭೀರ ಭ್ರಷ್ಟಾಚಾರ ಆರೋಪ ಮಾಡಿದ ಹಾಗಾಗಿದೆ. ಮೋದಿ ಭಾಷಣ ಅವರ ಹತಾಶೆಯನ್ನ ಹೇಳ್ತಾ ಇದೆ. ಏನೋ ಸರಿ ಇಲ್ಲ, ಏನೋ ಎಡವಟ್ಟಾಗಿದೆ ಅನ್ನೋದನ್ನ ಸೂಚಿಸ್ತಾ ಇದೆ. ಭಾರತದ ಈವರೆಗಿನ ಅತ್ಯಂತ ಯಶಸ್ವಿ ಪ್ರಧಾನಿ ಅಂತ ಮುಖೇಶ್ Ambani ಇದೇ ಜನವರಿಯಲ್ಲಿ ಮೋದಿಯನ್ನ ಹಾಡಿ ಹೊಗಳಿದ್ರು. ಆದ್ರೆ ಅದೇ ಪ್ರಧಾನಿ ಈಗ ಟೆಂಪೋದಲ್ಲಿ ನೋಟ್ ತುಂಬಿ ಕಾಂಗ್ರೆಸ್ಗೆ ಕಳುಹಿಸುವಂತಹ ಮನುಷ್ಯ ಅಂತ ಅದೇ ಮುಖೇಶ್ Ambani ಬಗ್ಗೆ ಹೇಳಿದ್ದಾರೆ. ಮೋದಿಯವರ ದೂರದೃಷ್ಟಿ ಬಗ್ಗೆ Ambani ಮಾತಾಡಿದ್ರು. ಈಗ ಅದೇ ಮೋದಿಯ ದೂರದೃಷ್ಟಿಗೆ Ambani ಟೆಂಪೋದಲ್ಲಿ ಕಪ್ಪು ಹಣವನ್ನ ತುಂಬಿ ಕಾಂಗ್ರೆಸ್ ಕಳಿಸಿರೋದು ಕಂಡಿದೆ. ಮೋದಿ ಈ ರೀತಿ ಸುಳ್ಳುಗಳನ್ನೇ ಹೇಳ್ತಾ ಹೊರಟಿರುವಾಗ ವಿಪಕ್ಷಗಳು ತಮ್ಮ ಚುನಾವಣಾ ವಿಷಯಗಳಿಂದ ದೂರ ಸರದಿಲ್ಲ. ಅವು ಮೋದಿ ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದೆ ಇಡ್ತಾನೆ ಇವೆ. ಸುಳ್ಳಿನಿಂದ ತನ್ನ ವೈಫಲ್ಯವನ್ನು ಮುಚ್ಚಾಕಬಲ್ಲೆ, ಮರೆಮಾಚಬಲ್ಲೆ ಅನ್ನುವಂತಹ ಮೋದಿ ನಂಬಿಕೆ ಕೂಡ ಅವರ ಅತಿ ದೊಡ್ಡ ಭ್ರಮೆಯಾಗಿದೆ. ಅದು ಮೋದಿಯನ್ನೇ ಕಟ್ಟಿ ಹಾಕಲಿದೆ ಅನ್ನೋದು ಹೆಚ್ಚು ನಿಚ್ಚಳ ಆಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.